ನಮ್ಮ ಭಾಗದೊಳಗೆ ಲಿಂಗಾಯತರು ಗುಣಗಾಡಿಗೆ ಕಟ್ತಾರೆ.
ಹಾಂ, ಲಿಂಗಾಯತರದ್ದು ಒಂದು ಕರೆಕ್ಟ್, ಹೌದು.
ಬೆಳ್ಳಿ ಗುಣಗಾಡಿಗೆ ಇರುತ್ತೆ. ಆ ಗುಣಗಾಡಿಗೆ ಒಳಗೆ ಲಿಂಗ ಇರುತ್ತೆ.
ಹೌದು ಹೌದು.
ಅಲ್ಲಿ ಅವರು ಆಳ್ವಿಕೆ ಇದ್ದಂಥ ಟೈಮ್ನೊಳಗೆ ಮುಸಲ್ಮಾನರು ಗೋರಿ ಹೆಂಗಿರ್ತಾವಲ್ಲ, ಹೆಣ ಒಗೆಯುವಂಥ ಗೋರಿ, ಆ ಗೋರಿ ಶೇಪ್ನೊಳಗೆ ಗುಣಗಾಡಿ ಮಾಡಿ ಕಟ್ಕೊಂಡ್ರು.
ಹೌದು ಹೌದು, ದರ್ಗಾ ಥರ. ಹ್ಞೂ
ಅಕಸ್ಮಾತ್ ಅವ್ರು ಎಲ್ಲಿಯಾದ್ರೂ ಹಿಡಿದು ಸಿಕ್ಕ ನೋಡಿದ್ರೆ ಇವ್ರು ಹಿಂದೂಗಳಂತ ಗುರುತು ಸಿಗಬಾರ್ದು.
ಹ್ಞೂ ಹ್ಞೂ
ಅದನ್ನು ಒಳಗಿನ ತೆಗೆದು ಬಿಚ್ಚಿ ನೋಡಿದಾಗ ಅದು ಗೋರಿ ಟೈಪ್ ಕಾಣುತ್ತಿಲ್ಲ.
ಹೌದು, ಕಾಣುತ್ತೆ.
ಆ ಗೋರಿ ಟೈಪ್ ನೋಡಿದಾಗ ಇದು ಗೋರಿನ ನಾವು ಇಂಥ ಒಂದು ದರ್ಗಾದ ಭಕ್ತರು, ಅದು ಏನು ಸಂತರು ಪೀರ್ ಅದಾರಲ್ಲ, ಅವರು ಅನುಯಾಯಿಗಳ ನಾವು.
ಹಾಂ, ಹೌದು ಹೌದು ಹೌದು. ಹಾಂ,
ಅದ್ರ ಸಲುವಾಗಿ ನಾವೇನು ಮಾಡಿವಿ, ಈ ಗೋರಿದ ಇದನ್ನು ಮಾಡಿ ಬೆಳ್ಳಿ ಒಳಗೆ ಮಾಡಿಸಿ ಕಟ್ಕೊಂಡು ಅಂತ ಹೇಳ್ಕೊಂತ ತಿರುಗಾಡ್ಯಾರಂತ.
ರಕ್ಷಣೆಗೋಸ್ಕರ.
ಆ ಟೈಪ್ ಇತ್ತು ಅವ್ರದ್ದು ಅವಾಗ.
ಹಾಂ ಹಾಂ
ಅವ್ರನ್ನ ಪೂರ್ತಿ ಹಣದದ್ದು ಯಾರು, ಬ್ರಿಟಿಷರು ಬಂದು ಹಣದ್ರ ಅವ್ರನ್ನ.
ಹಾಂ ಹಾಂ ಹಾಂ.
ಬ್ರಿಟಿಷರು ಬಂದು ಪೂರ ಹಣಗಾಯಿ ನೀರ್ಗಾಯಿ ಮಾಡಿದ್ರು.
ಬ್ರಿಟಿಷರು ಬಂದಿಲ್ಲ ಅಂದರೆ ಇವ್ರದ್ದು ಇನ್ನೂ ನಡೀತಾ ಇರೋದು, ಇನ್ನೂ ನಡೆಯೋದು.
ಇನ್ನೂ ಜೋರು ಇರ್ತಿತ್ತು, ನಡೀತಿತ್ತು. ಅದು ಏನೇನು ಹಾಕಿತ್ತು ಹಾಕಿತ್ತು. ಬ್ರಿಟಿಷರು ಬಂದಿಂದ ಮ್ಯಾತಗಾಗಿತ್ತು ಒಟ್ಟು.
ಹೌದು.
ಅವ್ರನ್ನ ಇವ್ರನ್ನ ಎಲ್ಲರನ್ನ ಸೇರಿ ಮ್ಯಾತಗೆ ಮಾಡಿದ್ರು ಅವರು ಬ್ರಿಟಿಷರು.
ಹಾಂ, ಇವರನ್ನು ಹೊಡೆದ್ರು, ಅವರನ್ನು ಹೊಡೆದ್ರು,
ಅವ್ರನ್ನ ನೋಡಿದ್ರೆ ಅವ್ರಿಗೆ ಯಾರು ಹಾಳಾದ್ರೂ ಬೇಕಾಗಿಲ್ಲ, ಅವ್ರಿಗೆ ದೇಶ ಲೂಟ್ ಮಾಡ್ಬೇಕಾಗಿತ್ತು, ಲೂಟ್ ಮಾಡ್ಕೊಂಡು ಹೋದ್ರು ಅವರು.
ಅಷ್ಟು ಅದು ಮಾಡ್ಕೊಂಡೇ ಹೋದರು. ಹಾಂ, ಈ ಥರ ಆಗೈತೆ. ಹ್ಞೂ. ಸೊ ಈಗ ನಮಗೆ ದತ್ತಾತ್ರೇಯವ್ರ ಬಗ್ಗೆ ಆಗಲೇ ಒಂದು ಲಾಸ್ಟ್ ಎಪಿಸೋಡಲ್ಲಿ ಪ್ರಶ್ನೆ ಮಾಡಿದ್ದು, ಅವ್ರ ಬಗ್ಗೆ ವಿಚಾರ ಒಂದು ಏನೆಲ್ಲ ಒಂದು ದತ್ತಾತ್ರೇಯರ ಒಂದು ಶಕ್ತಿ, ಅವರ ಒಂದು ಜನ್ಮದ್ದು ರಹಸ್ಯ, ಅವ್ರ ಮೂಲ ಏನಕ್ಕೆ ಉದ್ದೇಶ, ಯಾವ ಉದ್ದೇಶದಿಂದ ಅವ್ರು ಬಂದಿದ್ದರು, ಏನೆಲ್ಲ ಅವ್ರು ಮಾಡಿ ಹೋಗಿದ್ದಾರೆ, ಈ ವಿಚಾರ ತಿಳಿಸಿ.
ಅದನ್ನು ಭಾಳ ಮಂದಿ ನಾ ಹೇಳೋದಕ್ಕಿಂತ ಮುಂಚೆ ರೀ ಈ ವಿಚಾರನ ಭಾಳ ಮಂದಿ ಹೇಳ್ಯಾರ, ಅದನ್ನೇನು ಹೇಳೋದ್ರಾಗ ಏನಿಲ್ಲ ರೀ.
ಹಾಂ ಹಾಂ, ಬೇಡ ಅಂತೀರ?
ಈಗ ಸದ್ಯ ಯಾರೂ ಹೇಳೋದು ಇದ್ದದ್ದು ಇದು, ಅದಕ್ಕೆ ಇಷ್ಟು ಹೇಳೀನಿ ನಾನು.
ಹಾಂ, ಓಕೆ,
ಇದು ಇಲ್ಲಿವರೆಗೆ ಕೆಲವೊಬ್ರಿಗೆ ಗೊತ್ತಿಲ್ಲ, ಇದು ಈಗ ಗೊತ್ತಾತು.
ಗೊತ್ತಿಲ್ಲ. ಹ್ಞೂ, ಗೊತ್ತಾಯಿತು. ಮತ್ತು ಗುರುಗಳೇ, ಈಗ ಸಾಕಷ್ಟು ಸಾಧು ಸಂತರು ಮತ್ತು ಸಿದ್ಧಿ ತಗೋಬೇಕಂದ್ರೆ ಕೆಲವೊಂದು ಈಗಲೂ ನಮ್ಮ ಭಾರತೀಯ ಪರಂಪರೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಒಂದು ಕಠಿಣವಾದ್ದು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಆ ಪಾಲನೆ ಮಾಡಿದ್ರೇ ಏನಾದರೂ ಸಾಧನೆ ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ ಅನ್ನೋದು ಎಲ್ಲ ಹೊರಗಡೆ ಕಾಣಿಸುತ್ತೆ, ಪ್ರಚಲಿತ. ಈ ಬ್ರಹ್ಮಚರ್ಯ ಬಗ್ಗೆ ಕಂಪ್ಲೀಟ್ ಏನಕ್ಕೆ ಸಾಧಕರು ಈ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು, ಆ ಮಾಡೋದ್ರಿಂದನೇ ಸಿದ್ಧಿ ಪಡುತ್ತಾ, ಇಲ್ಲ ಬ್ರಹ್ಮಚರ್ಯ ಇಲ್ಲ ಅಂದ್ರೂ ಸಿದ್ಧಿ ತೊಗೋಬೋದಾ, ಸಾಧನೆಗಳು ಮಾಡ್ಬೋದಾ, ಈ ವಿಚಾರ ಬ್ರಹ್ಮಚರ್ಯ ಬಗ್ಗೆ ಕಂಪ್ಲೀಟ್ ತಿಳಿಸಿ ಗುರುಗಳು.
ಬ್ರಹ್ಮಚರ್ಯ ಅನ್ನುವಂಥದ್ದು
ಹ್ಞೂ
ಕೆಲವೊಂದಿಷ್ಟು ಸಾಧನಗಳ ಮಂತ್ರ ಸಾಧನ, ತಂತ್ರ ಸಾಧನ ಇದ್ರೊಳಗೆ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ.
ಹ್ಞೂ
ಇನ್ನು ಇದರ ನಂತರ
ಹ್ಞೂ
ಯೋಗ ಸಾಧನ ಮಾಡೋರಿಗೆ ಸಹಿತ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ.
ಹ್ಞೂ ಹ್ಞೂ
ಅದರೊಳಗನ ಎಲ್ಲ ಯೋಗ ಅನ್ನತಿಲ್ಲ, ಮಂತ್ರಯೋಗ, ಏನು ರಾಜಯೋಗ, ಇವು ಕೆಲವೊಂದು ಲಂಬಿಕಾ ಯೋಗ, ಇವನು ಮಾಡ್ಬೇಕಾದ್ರೆ ಅದು ಬ್ರಹ್ಮಚರ್ಯದ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಬೇಕಾದ್ರೆ ಇರ್ಬೋದು, ಸಾಕಾರ ಬಿಡ್ಬೋದು.
ಹ್ಞೂ
ಆದರೆ ಈಗ ಹಠಯೋಗ, ಹಠರಾಜ ಯೋಗ, ಇನ್ನು ಕ್ರಿಯಾ ಯೋಗ ಇಂಥ ಬೇರೆ ಬೇರೆ ಬರ್ತಾವೆ ಕೆಲವು.
ಹ್ಞೂ ಹ್ಞೂ
ಅವಕ್ಕೆ ಏನೈತೆ ಶಿವಯೋಗ ಅಂತಿರ್ಬೋದು, ಅವಕ್ಕೆಲ್ಲ ಏನೈತೆ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ.
ಹ್ಞೂ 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 ಹ್ಞೂ
ಅದು ಇಲ್ದನ
ಹ್ಞೂ
ಸಾಧನೆ ಮಾಡೋಕ್ಕಾಗೋಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವು ಮನಸ್ಸಿನಿಂದ ಮಾಡುವಂಥ ಏನು ಯೋಗ ಸಾಧನೆಗಳು ಅಥವಾ ಮಂತ್ರ ಸಾಧನೆಗಳು ಏನದಾವು ಅದಕ್ಕೆ ಬ್ರಹ್ಮಚರ್ಯದ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಶರೀರದಿಂದ ಮಾಡುವಂಥ ಸಾಧನೆಗಳೇನದಾವು ಅದಕ್ಕೆಲ್ಲದಕ್ಕೂ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ.
ಹ್ಞೂ ಹ್ಞೂ ಹ್ಞೂ
ಈ ಹಠಯೋಗ ಮತ್ತು ಅದರ ಹಿಂದಿರುವಂಥ ಬರ್ತಾವಲ್ಲ ಹಠರಾಜ ಯೋಗ, ಮತ್ತೊಂದು ಕ್ರಿಯಾಯೋಗ, ಇವೆಲ್ಲ ಏನದಾವು ಅದಕ್ಕೆ ಅದು ಬೇಕು.
ಹ್ಞೂ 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 ಓಕೆ.
ಇನ್ನೊಂದು ಶಕ್ತಿಪಾತ ಯೋಗ ಅಂತ ಬರುತ್ತೆ, ಅದಕ್ಕೆ ಸಿದ್ಧ ಯೋಗ ಅಂತಲೇ ಹೇಳ್ತಾರೆ.
ಹ್ಞೂ
ಇವಕ್ಕೆಲ್ಲ ಬ್ರಹ್ಮಚರ್ಯದ ಅವಶ್ಯಕತೆ ಇದ್ರೂ ಬಂತು ಬಿಟ್ಟರು ಬಂತು.
ಹ್ಞೂ
ನೀವು ಗುರು ಸ್ತೋತ್ರ ಹೇಳೋತ್ಲೆ ಅದು ತಾನೇ ಜಾಗೃತ ಆಗುತ್ತೆ ಆಗಿಂದಾಗ.
ಹ್ಞೂ ಹ್ಞೂ
ಅದು ಸ್ವಲ್ಪ ಸ್ಪೀಡ್, ಅದು ಕುಂಡಲಿನಿ ಜಾಗೃತ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನಾವು ದೀಕ್ಷೆ ತೊಗೊಂಡಿವಿ ಅವು.
ಹ್ಞೂ
ಇನ್ನು ಇದು ಹಠಯೋಗಕ್ಕೆ ಸಂಬಂಧಪಟ್ಟದ್ದು ಯೋಗ ಮಾಡ್ಬೇಕಾದ್ರೆ ಅದಕ್ಕೆ ಬ್ರಹ್ಮಚರ್ಯ ಯಾಕೆ ಬೇಕು ಅಂದ್ರೆ,
ಹ್ಞೂ
ಇಂದ್ರಿಯವನ್ನು ಏನಪ್ಪ ಅಂದ್ರೆ ಅವನು ಸಾಧನೆ ಮಾಡ್ಕೊತಿದ್ದಾಗ ಅದು ಮ್ಯಾಲೆ ತಲೆಗೆ ಇರ್ತೈತೆ.
ಹ್ಞೂ
ತಲೆಗೇರಿ ಅದು ಲಾಸ್ಟಿಗೆ ತಲೆ ಒಳಗೆ ಇದಾಗತ್ತದು. ಈಗ ನಾವು ಅಡುಗೆ ಮಾಡ್ತಿರ್ಬೇಕಾದ್ರೆ ನೀರೆಲ್ಲ ಉಗಿ ಬಂದು
ಮೇಲೆ ಉಕ್ಕು ಬರುತ್ತೆ, ಹಾಂ, ಕುದಿಯುತ್ತಲ್ಲ, ಹಾಂ
ಉಕ್ಕು ಬರಂಗಿಲ್ಲ, ಉಕ್ಕು ಬರಂಗಿಲ್ಲ. ನೀರೆಲ್ಲ ಕುದ್ದು ಆತ ಅದ್ರ ಮುಚ್ಚಿರುವಂಥ ಪಾತ್ರೆ ನೀರು ಅಂಟ್ಕೊಂಡಿರುತ್ತಿಲ್ಲ,
ಹಾಂ, ಮೇಲೆ ಅಂತ್ಕೊಂಡಿರುತ್ತೆ.
ಮೇಲೆ ಬುಡಕ್ಕಿರೋದು ಆವಿಯಾಗಿ ಬಂದು ಮೇಲೆ ಅಂಟ್ಕೊಳ್ಳುತ್ತೆ.
ಹೌದು.
ಹಂಗೆ ಈ ಇಂದ್ರಿಯ ಅನ್ನುವಂಥದ್ದನ್ನು ಮೇಲೆ ಬಂದು ಆ ತಲೆಬುರುಡಿಗೆ ಅಂಟ್ಕೊಂಡಿರುತ್ತದ.
ಓಕೆ.
ಅದಕ್ಕೆ ಇದು ತೇಜಸ್ಸು.
ಹ್ಞೂ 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 ಹ್ಞೂ
ಇಂದ್ರಿಯ ಅಂದ್ರೆ ತೇಜಸ್ಸು ಇದು. ಆ ಇಂದ್ರಿಯ ಕಳ್ಕೊಂಡವ್ರು ತೇಜಸ್ ಇರಂಗಿಲ್ಲ, ತೇಜಸ್ ಹೋಗಿರ್ತೈತೆ.
ಓಕೆ.
ಕಪಾಳ ಎಲ್ಲ ಒಳಗೆ ಸಿಕ್ಕೊಂಡಿರ್ತಾವೆ, ಎಲುಬು ತೊಗಲು ಕಾಣ್ತಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆ ತೇಜಸ್ ಇಟ್ಕೊಂಡಿದ್ರಂದ್ರೆ ಮನುಷ್ಯ ನೋಡೋಕೆ ಚಲೋ ಇರ್ತಾನೆ.
ಹ್ಞೂ ಹ್ಞೂ
ಆ ತೇಜಸ್ಸು ಮುಂದೆ ಓಜಸ್ ಆಗತ್ತೆ.
ಹ್ಞೂ
ಓಜಸ್ ಅಂದ್ರೆ ಅದು ತಲೆಬುರುಡಿ ಒಳಗೆ ಅದು ಏನು ಆವಿಯಾಗಿ ಅಲ್ಲಿ ಆವಿ ಅಂಟ್ಕೊಳ್ಳುತ್ತೆ.
ಹ್ಞೂ
ಈ ನೀರಿನ ರೂಪದಾಗ ಅದು ಹೆಂಗೆ ಮುತುಳಕ್ಕೆ ಅಂಟ್ಕೊಳ್ಳುತ್ತೆ, ಆ ರೀತಿ ಅದು ಮ್ಯಾಲೆ ಬುರುಡಿಗೆ ಅಂಟ್ಕೊಳ್ಳುತ್ತದು.
ಆ ರೀತಿ.
ಅದ ಓಜಸ್ಸು.
ಹ್ಞೂ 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 ಹ್ಞೂ
ಅದು ಇತ್ತಂದ್ರೆ ಅವ್ರ ನೆನಪಿನ ಶಕ್ತಿ ಮತ್ತು ಅವ್ರ ಆಧ್ಯಾತ್ಮಿಕ ಶಕ್ತಿ, ಅವ್ರ ಶರೀರ ಶಕ್ತಿ ಎಲ್ಲವೂ ಅತಿ ಎತ್ತರ ಮಟ್ಟದೊಳಗೆ ಇರ್ತಾವೆ.
ಹ್ಞೂ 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 ಹ್ಞೂ
ಏನೋ ಅಂಥವೇನೋ ವಿಶೇಷವಾದಂಥ ಒಂದು ಕೊರತೆ ಅನ್ನುವಂಥದ್ದು ಇರಂಗಿಲ್ಲ.
ಹ್ಞೂ ಹ್ಞೂ
ಈಗ ಹಠಯೋಗ ಅಂತ ಅನ್ನುವಂಥದ್ದು ಅಥವಾ ಸಿದ್ಧಿಗೆ ಸಂಬಂಧಪಟ್ಟ ಯೋಗ ಅನ್ನೋದು ಯಾವ ಬರ್ತಾವೋ ಅದನ್ನು ಮಾಡ್ಬೇಕಾದ್ರೆ ಇದು ಬೇಕು.
ಹ್ಞೂ ಹ್ಞೂ
ಇದು ಇಲ್ದ ಅದು ನಡೆಯಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಇವು ಸಾಧನಗಳು ಶರೀರದಿಂದ ಮಾಡುವಂಥ ಸಾಧನಗಳಿವು, ಮನಸ್ಸಿನಿಂದ ಮಾಡುವಲ್ಲ.
ಹ್ಞೂ ದೇಹ, ಅದಕ್ಕೆ ದೇಹನ ದಂಡಿಸಬೇಕು. ಇಲ್ಲ ದೇಹದಲ್ಲಿ ಏನೆಲ್ಲ ಒಂದು ಅವಶ್ಯಕತೆಗಳಿದ್ದಾವೆ ಅವುಗಳನ್ನ ಈ ಸಾಧನೆಗೆ ತೊಂದರೆ ಕೊಡದೆ ಅದನ್ನು ದೇಹನ ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಆ ಥರ ಮಾಡ್ಕೋಬೇಕಾಗುತ್ತೆ. ಮತ್ತು ಹಾಗಾಗಿನೇ ಈ ಬ್ರಹ್ಮಚರ್ಯ ಪಾಲನೆ ಆಗ್ಬೋದು, ಕೆಲವೊಂದು ನಿಯಮಗಳನ್ನ ಈ ದೇಹಕ್ಕೆ ಮಾಡ್ಕೊಳ್ಳೋದು.
ಇದು ದೇಹ ದಂಡಿಸಿ ಮಾಡುವಂಥ ಸಾಧನೆಗಳೇನದಾವಲ್ಲ ಅವು ಹಠ ಸಾಧನೆ ಅಂತ ಹೇಳ್ತಾರೆ.
ಹಾಂ,
ಹಠ ಸಾಧನೆ ಬೇರೆ, ಹಠಯೋಗ ಬೇರೆ.
ಈ ಬ್ರಹ್ಮಚರ್ಯ ಈ ಸಾಧನೆಗೆ ಇದು ಸಹಾಯ ಆಗೋದಕ್ಕೋಸ್ಕರ ಈ ಬ್ರಹ್ಮಚರ್ಯ ಅಂತ ಹೇಳಿದ್ನಲ್ಲ, ಹೇಳಿದ್ರಲ್ಲ ನೀವು, ಹಾಗಾಗಿ ಹಾಂ
ನಿಮಗೆ ಇನ್ನೂ ಸರಿಯಾಗಿ ಹೇಳ್ಬೇಕಂದ್ರೆ ಈಗ ನದಿ ಒಳಗೆ ನೀರಿದ್ರೆ ಬೋಟ್ ಓಡ್ತೈತಿ, ನೀರ ಇಲ್ಲ ಅಂದ್ಮೇಲೆ ಬೋಟ್ ಏನು ಓಡುತ್ತ?
ಹೌದು, ಬೋಟ್ ಓಡುತ್ತೆ, ಓಡಲ್ಲ.
ಓಡಲ್ಲಲ್ಲ.
ಹ್ಞೂ.
ಇದು ಹಂಗೆ, ಅದು ಇದ್ರನ ಈ ಯೋಗ ನಡೀತಿಲ್ಲ ಅಂದ್ರೆ ಇಲ್ಲ.
ಅಂದರೆ ಇಲ್ಲಿ ಬ್ರಹ್ಮಚರ್ಯ ಇಂಪಾರ್ಟೆಂಟ್ ಐತೆ.
ಹ್ಞೂ
ಒಂದು ಸಾಧನೆ ಮಾಡಬೇಕಂದ್ರೆ ಇದು ಅವಶ್ಯಕತೆ.
ಹ್ಞೂ ಇಲ್ಲಿ ಹ್ಯಾಂಗೆ ಬೋಟ್ ಓಡ್ಬೇಕಾದ್ರೆ ನೀರು ಬೇಕು, ಹಂಗೆ ಅದು ಅದು ಇದ್ರನ ಆ ಯೋಗ ನಡೀತಿಲ್ಲ ಅಂದ್ರೆ ಆಗೋದಿಲ್ಲ, ಅದು ಆಗಲ್ಲ.
ಹಾಂ. ಹ್ಞೂ. ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಮತ್ತೆ ಒಂದಷ್ಟು ಕೆಲವರು ಈ ಬ್ರಹ್ಮಚರ್ಯ ಸಾಧನೆಗಳು ಮಾಡ್ಕೊಳ್ಳೋ ಟೈಮ್ನಲ್ಲಿ ಮಾಡಿಕೊಂಡು ಸಾಧನೆ ಎಲ್ಲ ಮುಗಿದಾದ ಮೇಲೆ ಮತ್ತೆ ಸಂಸಾರಿಕರಾಗ್ಬೋದಾ?
ಹ್ಞೂ ಹ್ಞೂ ಮಾಡ್ಬೋದು.
ಹಾಂ
ಸಾಧನೆ ಎಲ್ಲ ಮುಗಿದಾದ್ಮೇಲೆ ಅವ್ನು ಏನು ಬೇಕಾದ್ರೂ ಮಾಡ್ಬೋದು,
ಹಾಂ. ಆವಾಗ ಈ ಸಾಧನೆ ಮಾಡಿರೋದು ಏನು ಕಳ್ಕೊಳಂಗಿಲ್ಲ ಅವರು, ಇರುತ್ತೆ.
ಕಳ್ಕೊಳಂಗಿಲ್ಲ, ಅದು ಹೋಗೋದು ಇಲ್ಲ. ಈಗ ನೀವು ಇಲ್ಲೇನಪ್ಪ ಅಂದ್ರೆ ಈ ಬಾಗಲಕೋಟೆಯಿಂದ ಬೆಂಗಳೂರು ಬರಬೇಕು.
ಹಾಂ, ಹೌದು.
ಬಾಗಲಕೋಟೆಯಿಂದ ಬೆಂಗಳೂರು ಬರ್ಬೇಕಾದ್ರೆ ನೀವು ರಸ್ತೆ ಒಳಗಿರುವಂಥ ರಸ್ತೆ ನಿಯಮಗಳನ್ನು ಪಾಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಗಾಡಿ ಒಳಗೆ ಏನಪ್ಪ ಅಂದ್ರೆ ಡೀಸೆಲ್ ಸ್ಟಾಕ್ ಇರಬೇಕು, ಹೌದಲ್ಲ?
ಇರಬೇಕು. ಹ್ಞೂ.
ಮತ್ತು ಆ ಡೀಸೆಲ್ ಕಡಿಮೆ ಆದ್ರೆ ಅದು ಅಲ್ಲಿ ನಿಲ್ಲತ್ತೆ, ಗಾಡಿ ದಾರ್ಯಾಗ ನಿಲ್ಲತ್ತೆ.
ಮಧ್ಯದಲ್ಲಿ ನಿಲ್ಲುತ್ತೆ. ಹ್ಞೂ
ಈಗ ನೀವು ಬೆಂಗಳೂರು ಬಂದು ಮುಟ್ಟಿದ ಮೇಲೆ ನಿಮ್ಮ ಗಾಡಿ ಒಳಗೆ ಡೀಸೆಲ್ ಇದ್ರೇನು ಬಿಟ್ರೇನು, ಸೇರಿದ್ದಾತು ನೀವು ಇಲ್ಲಿ ನಿಮ್ಮ ರಾಜ್ಯನ ಕಟ್ಬೋದು,
ಹ್ಞೂ. ನಮ್ಮ ಜಾಗ ಸೇರಿದಾಗಿದೆ. ಹಾಂ ಹಾಂ, ಈ ರೀತಿ.
ಹೌದಲ್ಲ?
ಹೌದು ಹೌದು.
ಆ ಕಾರಣದಿಂದ ಕೆಲವು ಮಹಾನುಭಾವರು, ಯೇಸು ಕ್ರಿಸ್ತ ಇರ್ಬೋದು, ಮೊಹಮ್ಮದ್ ನಬಿ ಇರ್ಬೋದು, ಬುದ್ಧ ಇರ್ಬೋದು, ಇವರೆಲ್ಲ ಏನು ಮಾಡಿದ್ರು, ಮಾಂಸಾಹಾರ ತಿಂದರು.
ಹಾಂ. ಹ್ಞೂ ಹ್ಞೂ.
ಅಂದ್ರೆ ಅವ್ರ ಸಾಧನೆ ಮುಗಿದಿತ್ತು.
ಆಮೇಲೆ
ಸಾಧನೆ ಮುಗಿದ ಮೇಲೆ ಅವ್ರು ಏನು ಮಾಡಿದ್ರು ನಡೀತೈತಿ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಹಿಂದಿರುವಂಥ ಜನರಿಗೆ ಮಾರ್ಗದರ್ಶಕರ ಆಗಿದ್ದ ಕಾರಣದಿಂದ ಅದನ್ನು ಅವ್ರು ಮಾಡಬಾರ್ದಾಗಿತ್ತು.
ಹ್ಞೂ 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 ಹ್ಞೂ.
ಜನರಿಗೆ ಮಾರ್ಗದರ್ಶನ ಅವರ ಅಲ್ಲಿ ಈಗ ಫಾಲೋವರ್ಸ್ ಅವ್ರು ಏನು ಮಾಡ್ತಾರೆ ಅದನ್ನು ಹಿಂದಿರೋರು ಮಾಡ್ತಾರೆ,
ಫಾಲೋವರ್ಸ್ ಜಾಸ್ತಿ ಇದ್ದರು. ಹ್ಞೂ. ಅದೇ ನಮ್ಮ ಗುರುಗಳು ಮಾಡ್ತಾರಲ್ಲ, ನಾವು ಮಾಡೋಣ ಅಂತ.
ನಾವು ಮಾಡೋಣ ಅಂತೇಳಿ.
ಹೌದು.
ಈಗ ಅವ್ರು ಏನು ಮಾಡಿಬಿಟ್ರು, ಅಲ್ಲಿ ಮುಂದೆ ಆ ಸಾಧನೆ ಮುಗಿದ ನಂತರ ಕೆಲವೊಂದು ಮಾಡಿಬಿಟ್ರು ಅವರು, ಮಾಂಸಾಹಾರ ಸೇವನೆ ಅದು ಇದು ಮಾಡಿಬಿಟ್ರು.
ಹ್ಞೂ ಹ್ಞೂ
ಅದನ್ನು ನೋಡಿ ಅವ್ರ ಫಾಲೋವರ್ಸನ್ನ ಅದನ್ನು ಮಾಡಕತ್ಬಿಟ್ರ.
ಹ್ಞೂ. ಬಟ್ ಅವ್ರ ಮೂಲ ಅವರ ಸಾಧನೆಗಳ ಟೈಮ್ನಲ್ಲಿ ಏನು ಮಾಡಿಲ್ಲದೆ ಶುದ್ಧವಾಗೇ ಇದ್ದರು.
ಹಾಂ, ಸಾಧನೆ ಮಾಡುವಂಥ ಟೈಮ್ನೊಳಗೆ ಅವ್ರು ಶುದ್ಧವಾಗೇ ಇದ್ದರು. ಶುದ್ಧವಾಗಿರಲಿಲ್ಲ ಅಂದ್ರೆ ಆ ಸಾಧನೆ ನಡೆಯೋದೇ ಇಲ್ಲ ಅದು.
ಹ್ಞೂ
ಯಾಕಂದ್ರೆ ಯೇಸು ಕ್ರಿಸ್ತ ಇಲ್ಲಿಗೆ ಬಂದಿದ್ದ ಅಂತ ಹಿಂದೊಮ್ಮೆ ಹೇಳೀನಿ ನಾನು, ಎಲ್ಲೇ ಆ ದೇಶ ಬಿಟ್ಟು ಇಲ್ಲಿಗೆ ಬಂದಿದ್ದ ಅಂತ.
ಹ್ಞೂ. ಹೌದು.
ಅವ್ರು ಹೆಚ್ಚಾಗಿ ಅಧ್ಯಯನ ಮಾಡಿದ್ದು, ಅಭ್ಯಾಸ ಮಾಡಿದ್ದು ಬೌದ್ಧ ಧರ್ಮನ.
ಹ್ಞೂ ಹ್ಞೂ ಹ್ಞೂ
ಬೌದ್ಧ ಧರ್ಮ ಅಭ್ಯಾಸ ಮಾಡ್ಯಾರ.
ಹ್ಞೂ
ಅದಕ್ಕೆ ಅಲ್ಲಿ ಇರುವಂಥ ಕೆಲವು ವೆಟಿಕನ್ ಸಿಟಿ ಅಲ್ಲೇ ಎಲ್ಲರೂ ಇರುವಂಥ ಪಾದ್ರಿಗಳು ಈ ಬೌದ್ಧ ಸನ್ಯಾಸಿಗಳು ಹಾಕುವಂಥ ಕೆಂಪು ಬಟ್ಟೆ ಹಾಕ್ತಾರೆ.
ಹ್ಞೂ. ಹೌದು.
ಒಳಗೆ ಬಿಳಿ ಬಟ್ಟೆ ಹಾಕಿದ್ರೆ ಮ್ಯಾಗ ಕೆಂಪು ಗೌನ್ ಹಾಕ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ನೋಡಿರ್ಬೇಕಲ್ಲ ನೀವು, ಕೆಂಪು ಟೊಪ್ಪಿಗೆ ಹಾಕ್ತಾರೆ.
ಹೌದು ಹೌದು ಹೌದು.
ಮತ್ತು ಯೇಸು ಕ್ರಿಸ್ತನ ಸಹಿತ ಕೆಂಪು ಗೌನ್ ಹಾಕ್ಕೊಂಡಿದ್ದ.
ಹ್ಞೂ.
ಕೆಲವರು ಅದನ್ನು ಹೇಳ್ತಾರೆ, ಕೆಲವರು ಅದನ್ನು ಮುಚ್ಚಿಬಿಟ್ಟಾರ.
ಪ್ರಚಲಿತವಾಗಿಲ್ಲ, ಪಬ್ಲಿಕ್ಕಿಗೆ ಎಲ್ಲರಿಗೂ ತೋರಿಸೋ ಥರ ಕಾಣಿಸಿಲ್ಲ.
ಹಾಂ, ಕಾಣಿಸಲ್ಲ.
ಹ್ಞೂ.
ಆದ್ರೆ ಅಲ್ಲಿ ನಾ ಹೇಳುವಂಥ ಜಾಗದಲ್ಲಿ ಹೋಗೋದಾಗ ಅಲ್ಲಿರುವಂಥ ಪೋಪ್ಗಳು ಕೆಂಪು ಬಟ್ಟೆ ಹಾಕ್ತಾರೆ.
ಅದು ಮೂಲತಃ.
ಅದು ಪೂರ್ತಿ ಕೆಂಪು ಇರಂಗಿಲ್ಲ, ಒಂದು ಗೌನ್ ಟೈಪ್ ಇರ್ತದೆ ಉದ್ದಕ.
ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಪಾತ್ರೆಗಳು ಹಾಕಂಗಿಲ್ಲ, ಮುಖ್ಯ ಪಾತ್ರೆಗಳು ಹಾಕ್ತಾರೆ ಅದನ್ನು.
ವಿಚಾರ ತಿಳಿದವರು.
ವಿಚಾರ ತಿಳಿದವ್ರು ಅಂತಲ್ರಿ, ತಿಳಿದು ಹಾಕ್ತಾರೋ ತಿಳಿದ ಹಾಕ್ತಾರೋ ಒಟ್ಟಂತೂ ಹಾಕ್ತಾರೆ.
ಅದಕ್ಕೆ ಇನ್ಫ್ಲೂಯೆನ್ಸ್ ಅಂತ ಹೇಳ್ಬೋದು ನಾವೀಗ ಬೌದ್ಧ ಧರ್ಮನ.
ಅಂದ್ರೆ ಇಲ್ಲಿಂದ ನಾ ಬಂದು ಆಮ್ಯಾಗ ಆ ಕಡೆ ಹೋಗ್ಯಾರ.
ಹಾಂ,
ಇದಕ್ಕೆ ಆಧಾರನೂ ಸಹಿತ ಹಿಂದಿನ ವಿಡಿಯೋದಾಗ ನಾ ಹೇಳೀನಿ.
ಹೌದು.
ಸೊ
ಹೀಗಾಗಿ ಮತ್ತು ಇದನ್ನು ಹೇಳಿದ್ರೆ ಕೆಲವ್ರಿಗೆ ಅರಗಿಸ್ಕೊಳ್ಳೋಕೆ ಆಗೋದಿಲ್ಲ.
ಹ್ಞೂ
ಇದನ್ನೆಲ್ಲ ಭವಿಷ್ಯ ಪುರಾಣದಾಗ ಅದಾವ ಇವು ನಾ ಹೇಳೋ ಮಾಹಿತಿಗಳು.
ಹ್ಞೂ ಹ್ಞೂ ಅದೇ ಆಧಾರಗಳು ಕೇಳೇ ಕೇಳ್ತಾರೆ, ಈಗ ನೀವು ಹೆಂಗೆ ಹೇಳ್ತೀರಾ ಅಂತ.
ಆಧಾರ ಕೇಳಿದ್ರೆ ಪುರಾಣದೊಳಗೆ ಆ ಪುರಾಣ ತೊಗೊಂಡು ನೋಡ್ಬೇಕು, ನೋಡಿದ್ರೆ ತಿಳಿತೈತಿ.
ಹಾಂ.
ನಾವೇನೋ ಅವನು ಓದಿಲ್ಲ ಅಂತಲ್ಲ, ಎಲ್ಲ ಗ್ರಂಥನೂ ಓದಿನ ನಾನು.
ಹ್ಞೂ ಹ್ಞೂ
ಈಗ ನಾವು ಹೆಂಗೆ ಎಲ್ಲ ಗ್ರಂಥ ಓದಿವಿ ಹಂಗೆ ಅವರು ಇವನು ಓದಿದಾಗ ನಿಜವಾದಂಥದ್ದು ಏನು ಅನ್ನೋದು ತಿಳಿತಿ. ಇದನ್ನು ಓದ್ದಾನ ಅದು ಒಂದೇ ಕರೆ ಅಂದ್ರೆ ನಡೆಯಂಗಿಲ್ಲ.
ಹ್ಞೂ ಅದು ಒಂದು ಓದಿದ.
ನಮ್ಮ ಮುಗಿನ ನೇರಕ್ಕೆ ಏನು ವಿಚಾರ ಮಾಡ್ತೀವಿ ಅದ ಕರೆ ಅಂತ ಅನ್ನುವಂಗಿಲ್ಲ.
ಹೌದು
ಸ್ವಲ್ಪ ಸುತ್ತಾರ್ದಿರೋದು ಆಲೋಚನೆ ಮಾಡ್ಬೇಕಾಗತ್ತೆ.
ಹೌದು.
ಅದು ತಿಳಿಬೇಕಂದ್ರೆ ಇವನ ಅಭ್ಯಾಸ ಮಾಡ್ಬೇಕು.
ಆವಾಗಲೇ ಇದು ಒರಿಜಿನಲ್ ವಿಚಾರ ಆಚೆ ಕಾಣಿಸುತ್ತೆ.
ಹಾಂ, ಅದ್ರಾಗ ಇದ್ದದ್ದು ಮಾತ್ರ ಸತ್ಯ ಅಂದ್ರೆ ಇವು ಮಿಕ್ಕವೆಲ್ಲ ಸುಳ್ಳ.
ಹ್ಞೂ
ನೀವು
ಸುಳ್ಳು ಅಂತಲೇ ಪ್ರಚಾರ ಆಗ್ತಾ ಇರೋದು ಜನಗಳು.
ಇವನು ಓದಿ ನೋಡ್ರೆ ಗೊತ್ತಾಗತ್ತೆ ಸುಳ್ಳು ಕರೆನಾ ಅಂತ.
ಹೌದು, ಈಗ ಜನಗಳಿಗೆ ಅದೇ ರೀತಿಯಲ್ಲೇ ಇವಾಗ ಬೇರೆ ಧರ್ಮಗಳು ನಮ್ಮ ಧರ್ಮ ಬಿಟ್ಟು ಬೇರೆ ಇನ್ಯಾವುದು ಅಂತ ಹೇಳ್ಕೊಳ್ಳೋ ರೀತಿ ಧರ್ಮ ಅಲ್ಲ, ಅವೆಲ್ಲ ಮೌಢ್ಯತೆ, ನಮ್ಮದು ನೀಟಾಗಿರೋದು ಅನ್ನೋ ಥರನೇ ಪ್ರಚಾರ ಮಾಡೋದು.
ಈಗ ಅಲ್ಲ, ಅದ್ರ ಬಗ್ಗೆ ಏನು ಅನ್ನೋದ ಗೊತ್ತಿಲ್ಲಲ್ಲ, ಅದು ಗೊತ್ತಿಲ್ದನ ಅದ್ರ ಬಗ್ಗೆ ಹೆಸರಿಡಬಾರದು.
ಹ್ಞೂ ಹೌದು.
ಒಮ್ಮೆ ಅದನ್ನು ನೋಡಿ ಅಭ್ಯಾಸ ಮಾಡಿ ಅದ್ರೊಳಗೆ ಹೋಗಿ ಅವ್ನು ಓದಿ ನೋಡಿದ ಮ್ಯಾಗ ಹೌದು ಇದು ಮೌಢ್ಯನೋ ಏನು ನಿಜವಾದದ್ದು ಗೊತ್ತಾಗತ್ತೆ.
ಹ್ಞೂ
ಅದನ್ನು ಅಭ್ಯಾಸನ ಮಾಡಿಲ್ಲ ಅಂದ್ಮ್ಯಾಗ ಯಾವನ ಹೇಳಿದ ಅಂತ ತಿಳ್ಕೊಂಡು ಅದು ಮೌಢ್ಯತೆ ಇದು ಮೌಢ್ಯತೆ ಅಂದ್ರೆ ಹಂಗೆ. ಅದನ್ನು ಅಭ್ಯಾಸ ಮಾಡಿ ನೋಡಿ ಆಮೇಲೆ ಅದನ್ನು ಹೇಳಬೇಕು. ಇನ್ನೊಂದು ಏನೋ ಐತಿ, ಏನಾದ್ರು ಒಬ್ಬ ವ್ಯಕ್ತಿ ಬಗ್ಗೆ ನಾವು ಏನೋ ಹೇಳ್ಬೇಕಾದ್ರೆ ಅವ್ರ ಬಗ್ಗೆ ಪೂರ್ವಾಪರ ಗುರ್ತಿದ್ದು ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದಾಗ, ಪೂರ್ವಾಪರ ತಿಳಿದಿಲ್ಲ ಅಂದಾಗ ಹಂಗೆ ಮಾತಾಡಬಾರ್ದು, ಅವೆಲ್ಲ ದೋಷ ಬರ್ತಾವೆ.
ಹ್ಞೂ ಹಾಂ, ಓಕೆ.
ಇಲ್ಲೇನು ಹಂಗೆ
ಇದು ದೋಷ ಈಗಲೂ ಬರುತ್ತೆ, ಗೊತ್ತಿಲ್ಲದೆ ಬೇರೆ ಒಂದು ಧರ್ಮದ ಬಗ್ಗೆನೋ ಇಲ್ಲ ಬೇರೆ ಒಬ್ಬ ಒಂದು ಶ್ರೇಷ್ಠ ವ್ಯಕ್ತಿ ಬಗ್ಗೆನೋ ನಾವು ಏನೋ ಒಂದು ನಮಗೆ ತಲೆನಲ್ಲಿ ಬಂದಿದ್ದನ್ನು ಮಾತಾಡಿದ್ರೆ ಅದಲ್ಲಿ ತಪ್ಪಾಗಿದ್ದಾಗ ಅದ್ರದ್ದು ದೋಷ ಇವನು ತೊಗೊಬೇಕಾಗ್ತದೆ.
ಈಗೂ ಬರ್ತೈತೆ. ಈಗ ಮೊಹಮ್ಮದ್ ನಬಿ ಅವರು ಅತಿ ಎತ್ತರಕ್ಕೆ ಹೋದಂಥ ಒಬ್ಬರು ಮಹಾತ್ಮರು.
ಹಾಂ. ಹ್ಞೂ
ಯೇಸು ಕ್ರಿಸ್ತ ಇರ್ಬೋದು, ಅವರು ಅತಿ ಎತ್ತರಕ್ಕೆ ಹೋದವರು.
ಹ್ಞೂ
ಬುದ್ಧ ಇರ್ಬೋದು, ಮಹಾವೀರ ಇರ್ಬೋದು, ಇವರೆಲ್ಲ ಎತ್ತರ ಮಟ್ಟಕ್ಕೆ ಹೋದಂಥ ಮಹಾನುಭಾವರು.
ಹ್ಞೂ ಹ್ಞೂ
ಇವ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದ್ರೆ ಮಾತಾಡಬಾರ್ದು.
ಹ್ಞೂ
ಗೊತ್ತೈತಿ ಅಂತಂದ್ರೆ ಅದನ್ನು ಅಷ್ಟ ಮಾತಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ನಮ್ಮ ಧರ್ಮ ಮಾತ್ರ ಕರೆ, ಮಿಕ್ಕದ ಧರ್ಮ ಎಲ್ಲ ಸುಳ್ಳು ಅಂತಂದು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅಲ್ಲಿ ಅವರು ಎತ್ತರ ಮಟ್ಟಕ್ಕೂ ಸಾಧನೆ ಮಾಡಿದಂಥ ಒಂದು ಮಹಾತ್ಮರಾದ ಕಾರಣದಿಂದ ಅವ್ರು ಯಾವ ಧರ್ಮದವರಾದರೂ ಆಗಿರ್ಬೋದು, ದೋಷ ಮಾತ್ರ ಬರ್ತೈತಿ, ಬೆಲೆ ಕೊಡಬೇಕು.
ಹ್ಞೂ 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 ಅವ್ರಿಗೆ ಬೆಲೆ ಕೊಡೇಬೇಕು. ಹ್ಞೂ ಹ್ಞೂ ಧರ್ಮ.
ಇದು ಗೊತ್ತಿಲ್ದನ ಜನಸಾಮಾನ್ಯರು ಏನೇನೋ ಏನೇನೋ ಮಾತಾಡ್ತಾರೆ, ಹಂಗೆ ಮಾತಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಏನೋ ಶಕ್ತಿ ಇಲ್ದನ ಅಷ್ಟು ಎತ್ತರಕ್ಕೆ ಹೋಗಿರಂಗಿಲ್ಲ, ಒಂದು ಶಕ್ತಿ ಇಟ್ಕೊಂಡು ಹೋಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಲ್ಲರೂ ಒಂದ, ಎಲ್ಲ ಜೀವಿಗಳು ಒಂದ.
ಹ್ಞೂ
ಇವು ತಿಳುವಳಿಕೆ ಇಲ್ದ ಇವು ಬಡದಾಡಿ ಸಾಯಕತ್ತಾವ ಇಲ್ಲಿ.
ಅಂದರೆ ಇಲ್ಲಿ ಧರ್ಮ ಇಂಪಾರ್ಟೆಂಟ್ ಅಲ್ಲ, ಸಾಧನೆ ಮಾಡಿರೋ ಸಾಧಕರೇ ಇಂಪಾರ್ಟೆಂಟ್ ಅನ್ನೋ ಥರ ಕಾಣಿಸುತ್ತೆ.
ಹಾಂ,
ಯಾಕಂದರೆ ಸಾಧಕರು ಯಾವ ಧರ್ಮದಲ್ಲಾದರೂ ಇದ್ಕೊಳ್ಳಿ, ಆ ಧರ್ಮಕ್ಕೆ ಆ ಸಾಧಕರಿಗೆ ನಾವು ಬೆಲೆ ಕೊಡಬೇಕು.
ಈಗ ಇನ್ನೂ ಒಂದು ನಿಮ್ಗೆ ಸ್ಪಷ್ಟ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ನಾಲ್ಕು ಮಂದಿ ಕುರುಡ್ರು, ನಾಲ್ಕು ಮಂದಿ ಕುರುಡ್ರು ಒಂದು ಏನಪ್ಪ ಅಂದ್ರೆ ಆನೆ ನೋಡ್ತಾರೆ.
ಹಾಂ. ಹ್ಞೂ ಹ್ಞೂ
ಮೊದಲ ಕಣ್ಣಿಲ್ಲ ಅವ್ರಿಗೆ.
ಹ್ಞೂ
ಆನೆ ನೋಡಿ ಏನಂತಾರೆ ಅಂತಂದ್ರೆ, ಇದು ಆನೆ ಈ ಟೈಪ್ ಐತೆ, ಅವ ಆನೆ ಯಾವುದೋ ಒಂದು ಭಾಗ ಮುಟ್ಟಿರ್ತಾನೆ.
ಹ್ಞೂ ಹ್ಞೂ ಹೌದು.
ಇನ್ನೊಬ್ಬ ಆನೆ ಬಾಲ ಹಿಡಿದು ನೋಡಿ ಇದು ಆನೆ ಅಂದ್ರೆ ಇಲ್ಲೈತಲ್ಲ ಹಿಂಗೆ ಇರುತ್ತೆ ಅಂತಾನೆ, ಉಳೋದು ಮುಟ್ಟಿರಂಗಿಲ್ಲ ಮತ್ತು ಅದನ್ನು ಮುಟ್ಟಿರ್ತಾನೆ.
ಹ್ಞೂ
ಇನ್ನೊಬ್ಬ ಇನ್ನೊಂದು ಮುಟ್ಟಿದ್ದು ಹಿಂಗೈತೆ ಅಂತಾನೆ, ಮತ್ತೊಬ್ಬ ಅದ್ರ ಸೊಂಡಿ ಮುಟ್ಟಿದ್ದು ಹಿಂಗೈತಿ ಅಂತದ.
ಹ್ಞೂ
ಆನೆ ಅಂದ್ರೆ ಅವನ ರೂಪದೊಳಗೆ ಅವನ ಕಲ್ಪನೆ ಒಳಗೆ ಆ ಟೈಪ್ ಮಾಡ್ಕೊತಾರೆ ಅವರು.
ಬಾಲ ಮುಟ್ದವನಿಗೆ ಬಾಲದ ಥರ ಐತೆ, ಕಾಲು ಮುಟ್ದವನಿಗೆ ಕಾಲು ಥರ ಇದೆ, ಸೊಂಡಲ ಮುಟ್ದವನಿಗೆ ಸೊಂಡಲ ಥರ ಇದೆ.
ಬಾಲ ಥರ ಅಲ್ಲ, ಹಗ್ಗದ ಥರ ಅನ್ಬೋದವ. ಏನಾರು ಹೊಟ್ಟೆ ಮುಟ್ಟಿದಾಗ ಗಾಡಿ ಗತಿ ಐತೆ.
ಸೊ ಇದು ಅವರ ಅನುಭವ, ಅವ್ರಿಗೆ ಅದು ಅಷ್ಟೇ ಕಾಣಿಸಿದೆ, ಅಷ್ಟೇ ಅನುಭವ ಆಗಿದೆ.
ಅವರು ಅದನ್ನು ಹೇಳಿಬಿಟ್ರು ಅವರು.
ಬಟ್ ಒರಿಜಿನಲ್ ಬೇರೆಯೇ ಇತ್ತು, ಹಾಂ, ಅದು ಗೊತ್ತಾಗೇ ಇಲ್ಲ.
ಹ್ಞೂ ಹ್ಞೂ ಈಗ ಯಾರು ಜೈನರು ಇವ್ರೇನಂದ್ರೆ ಇದನ್ನು ಪಾದುಕೆಗಳನ್ನು ಆರಾಧನೆ ಮಾಡ್ತಾರೆ, ತೀರ್ಥಂಕರರ ಪಾದುಕೆಗಳನ್ನು.
ಹ್ಞೂ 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 ಹ್ಞೂ
ಅದು ಗುರುಪಾದುಕೆ ಅಂತ ಬರುತ್ತೆ. ಗುರುಪಾದುಕೆ ಅಂದ್ರೆ ಈ ಸಹಸ್ರಾರ ಚಕ್ರದ ಮ್ಯಾಲೆ ಬರ್ತವೆ ಅವು ಗುರುಪಾದುಕೆ.
ಹ್ಞೂ ಹ್ಞೂ ಹ್ಞೂ
ಆಧ್ಯಾತ್ಮದೊಳಗೆ ಸಾಧನೆ ಮಾಡಿದವ್ರಿಗೆ ದರ್ಶನ ಆಕೈತೆ.
ಹ್ಞೂ
ಆ ಗುರುಪಾದುಕೆ ಅನ್ನುವಂಥದ್ದು ಗುರು.
ಹ್ಞೂ
ಈಗ ನಮ್ಮ ಇದ್ರೊಳಗೆ ರಾಮ ಅಂತ ಹೇಳ್ತೀವಲ್ಲ, ಪರಬ್ರಹ್ಮ ಅಂತ ಹೇಳ್ತೀವಲ್ಲ, ಅದನ್ನು ಅವರು ಗುರು ರೂಪದಿಂದ, ಆ ಗುರುಪಾದುಕೆ ರೂಪದಿಂದ ಆರಾಧನೆ ಮಾಡ್ತಾರೆ.
ಹೌದು ಹೌದು.
ಅದು ಎತ್ತರ ಮಟ್ಟ ಸ್ಥಾನ.
ಹ್ಞೂ ಹ್ಞೂ
ಅವ್ರು ಎಷ್ಟು ಮಂದಿ ತೀರ್ಥಂಕರ ಆಗಿ ಹೋಗ್ಯಾರ, ಅವರು ಅತಿ ಎತ್ತರ ಮಟ್ಟ ಸಾಧಕರು ಅವರು.
ಹ್ಞೂ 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 ಹ್ಞೂ
ಹಂಗೆ ಈ ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಇವರೆಲ್ಲ ಏನು ಆರಾಧನೆ ಮಾಡ್ತಾರಲ್ಲ ಅದು ಆ ಪರಬ್ರಹ್ಮನ್ನ. ಅದು ಒಂದು ಶಕ್ತಿ ಅನ್ಬೋದು, ಒಂದು ವಸ್ತು ಅನ್ಬೋದು, ಒಂದು ತತ್ವ ಅನ್ಬೋದು.
ಹ್ಞೂ
ಆದ್ರೆ ನಮ್ಮದೇ ಆದಂಥ ಭಾಷೆ ಒಳಗೆ, ನಮ್ಮ ಶೈಲಿ ಒಳಗೆ ನಾವು ವಸ್ತುನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ತಪ್ಪು ಅದು ಸರಿ ಅಂತಲ್ಲ, ನಮಗೆ ತಿಳಿದ ಭಾಷೆ ಒಳಗೆ ನಾವು ಹೇಳ್ತೀವಿ.
ಹ್ಞೂ ಬಟ್ ಮೂಲ
ಕೆಲವ್ರು ತತ್ವ ಅನ್ಬೋದು, ಕೆಲವ್ರು ಶಕ್ತಿ ಅನ್ಬೋದು, ಕೆಲವ್ರು ವಸ್ತು ಅನ್ಬೋದು.
ಹಾಂ, ಬಟ್ ಅದೇ ರೀಚ್ ಆಗೋದು ಒಂದೇ ಶಕ್ತಿಗೆ ಅಷ್ಟೇ.
ಅಲ್ಲೇ ಅವನು ಯಾವ ಭಾಷೆಯಿಂದ ಕರೆದ್ರೂ ಅದು ಅಲ್ಲಿಗೆ ಹೋಗತ್ತೆ.
ಓಕೆ. ಆಮೇಲೆ ನೀವು ಪಾದುಕೆಗಳು ಹೇಳಿದ್ರಿ ಆಗಲೇ. ಈ ಪಾದುಕೆಗಳಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಮಠ ಮಾನ್ಯತೆಗಳು, ಮಠ ಮಂದಿರಗಳಲ್ಲಿ ಸಾಕಷ್ಟು ಈ ಸಾಧಕರು ಪಾದುಕೆಗಳನ್ನ ಇಟ್ಕೊಂಡು ಪೂಜೆ ಮಾಡೋದನ್ನು ನೋಡಿದ್ದೀವಿ. ಅದಕ್ಕೆ ಸಪ್ರೇಟಾಗಿ ಒಂದು ಗೌರವ ಇದೆ. ಯಾಕಂದರೆ ಆ ವ್ಯಕ್ತಿ ಇಲ್ಲ ಈಗ, ಅಟ್ಲೀಸ್ಟ್ ಅವ್ರು ಬಳಸ್ತಾ ಇದ್ದಿದ್ದ ಒಂದು paduke ಆದರೂ ಇದೆಯಲ್ಲ, ಅದನ್ನೇ ನಾವು ಆ ವ್ಯಕ್ತಿನ ಅಂತ ಪೂಜೆ ಮಾಡೋಣ ಅನ್ನೋ ಥರ ಪಾದುಕೆಗಳನ್ನ ಪೂಜೆ ಮಾಡೋ ಒಂದು ಪದ್ಧತಿ ಐತೆ. ಇದು ಯಾವ ರೀತಿ ಸತ್ಯನಾ, ಈ ಸರಿನಾ ಇದು? ಈ ಪಾದುಕೆನ ಪೂಜೆ ಮಾಡೋದು ಆ ವ್ಯಕ್ತಿಗೆ ಪೂಜೆ ಮಾಡಿ ತಲುಪುತ್ತಾ, ಅವ್ರು ಹಾಕುವ ಪಾದುಕೆಗೆ ಪೂಜೆ ಮಾಡಿದ್ರೆ? ಈ ವಿಚಾರದ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಮಾಹಿತಿ.
ತಲುಪುತ್ತ.
ಹ್ಞೂ
ಈಗ ಹೆಂಗಂದ್ರೆ, ನಾವು ಯಾವುದೋ ದೇವ್ರ ಫೋಟೋ ಇರ್ಬೋದು, ವಿಗ್ರಹ ಇರ್ಬೋದು, paduke ಇರ್ಬೋದು, ಮತ್ತೊಂದು ಇರ್ಬೋದು, ನಾವೇನು ಅಲ್ಲಿ ಅಂದು ಅರ್ಪಣೆ ಮಾಡ್ತೀವಿ ಅದು ಅಲ್ಲಿಗೆ ಹೋಗುತ್ತೆ.
ಹ್ಞೂ ಆ ವ್ಯಕ್ತಿಗೆ ರೀಚ್ ಆಗುತ್ತೆ.
ಹಾಂ, ಈಗ ನೋಡಿರಿ, ಇಲ್ಲಿ ಪಿಂಡ ಕೊಡ್ತಾರೆ ಅವ್ರ ಹೆಸರು ಹೇಳಿ.
ಹ್ಞೂ ಹೌದು,
ಪಿಂಡ ಕೊಟ್ಟದ್ದು ಅಲ್ಲಿಗೆ ಹೋಗುತ್ತಿಲ್ಲ, ಅದು ತಲುಪುತ್ತಿಲ್ಲ.
ತಲುಪುತ್ತೆ. ಹ್ಞೂ
ಇನ್ನೂ ಒಂದು ಹೇಳ್ಬೇಕಂದ್ರೆ, ಈಗ ಒಂದು ಫೋಟೋ ಇರುತ್ತೆ, ಆ ಫೋಟೋಕ್ಕೆ ಯಾವನಾರು ಬಂದು ಉಗುಳು ಅಂತಂದ್ರೆ ಆ ಫೋಟೋದೊಳಗಿರುವಂಥ ವ್ಯಕ್ತಿ ಅಲ್ಲೇ ಕಣ್ಣೆದುರಿಗೆ ಮುಂದಾಗಿ ಕುಂತಿದ್ರೆ ಆ ಫೋಟೋಕ್ಕೆ ಉಗುಳಿದ್ರೆ ಅವಾಗೇನು ಖುಷಿ ಆಗತ್ತಾನ?
ಹ್ಞೂ ಹ್ಞೂ ನೋವಾಗುತ್ತೆ.
ನಾನು ಫೋಟೋಕ್ಕೆ ಉಗುಳಿದ್ಮೇಲೆ ಅನ್ಸತ್ತಿಲ್ಲ,
ಹಾಂ, ನನಗೆ ಉದ್ನು ಅನ್ನೋ ಥರ ಅದು ಫೀಲಿಂಗ್ ತೊಗೊತಾನೆ.
ಆದ್ರೆ ಫೋಟೋಕ್ಕೆ ಉಗ್ದಾನಲ್ಲವ, ಇವಾಗೇನು ಉಗುಳಿಲ್ಲ.
ಹೌದು ಹೌದು.
ಮತ್ತು ಮನುಷ್ಯ ಮಾತ್ರನಾದಂಥವನಿಗೆ ಹಿಂಗೆ ಆಗ್ತಿರ್ಬೇಕಾದ್ರೆ ಇನ್ನು ಇವರು ಭಗವಂತನ ಕುರಿತು ಮಾಡ್ತಾರೆ ಅದನ್ನು, ಮತ್ತು ಇದು ಅಲ್ಲಿಗೆ ಹೋಗೋದಿಲ್ಲನ?
ಹ್ಞೂ ಹ್ಞೂ
ಹೋಗತ್ತಿಲ್ಲ.
ಅಂದರೆ paduke ಗಳು ಪೂಜೆ ಮಾಡೋದು ಸಾಕ್ಷಾತ್ ಆ ವ್ಯಕ್ತಿಗೆ ಪೂಜೆ ಮಾಡಿದ ಥರ.
ಆ paduke ಯಾಕೆ ಪೂಜೆ ಮಾಡ್ತಾರೆ ಅಂದ್ರೆ ಗುರುವಿನ ಪಾದಕ್ಕೆ ಪೂಜೆ ಮಾಡೋದು ಅವರು. ಅದನ್ನು ಯಾಕೆ ಪೂಜೆ ಮಾಡ್ತಾರಂದ್ರೆ ಇವ್ರ ಶರೀರ ಏನಿರ್ತೈತಲ್ಲ ಇದು ಕೈಲಾಸದೊಳಗಿರುತ್ತೆ. ನೋಡಕ್ಕೆ ಭೂಮಿ ಮ್ಯಾಗ ಅಡ್ಡಾಡ್ತಿರ್ತಾನೆ ಅವನು ಮನುಷ್ಯರ ಗತೆ, ಆದ್ರೆ ಶರೀರ ಅನ್ನೋದು ಕೈಲಾಸದೊಳಗಿರುತ್ತೆ, ಸಾಧನೆ ಅಷ್ಟು ಎತ್ತರಕ್ಕೆ ಹೋಗಿರುತ್ತೆ. ಅವನ್ನ ಮುಟ್ಬೇಕು ಅಂತಂದ್ರೆ ಅಥವಾ ಅವ್ನ ಹಿಡಿಬೇಕು ಅಂದ್ರೆ ಏನೂ ಸಿಗಂಗಿಲ್ಲ ಇವ್ರಿಗೆ. ಉಳ್ದದ್ದು ಮುಟ್ಟಿದ್ರೂ ಸಹಿತ ಅದು ಏನೂ ಪ್ರಯೋಜನ ಆಗಂಗಿಲ್ಲ, ಅಥವಾ ಯಾವುದೇ ಇವ್ರಿಗೆ ಎನರ್ಜಿ ಪಾಸ್ ಆಗೋದಿಲ್ಲ. ಅವನ ಶರೀರ ಅನ್ನೋದು ಕೈಲಾಸದೊಳಗಿರುತ್ತೆ, ಭೂಲೋಕದೊಳಗೆ ಇದ್ದಂಗೆ ಕಂಡ್ರು. ಅವನು ಶರೀರದ ಭಾಗ ಪಾದ ಮಾತ್ರ ಇಲ್ಲಿ ಭೂಲೋಕದೊಳಗೆ ತಿರುಗಾಡ್ತಿರ್ತಾವೆ. ಅಂದ್ರೆ ಇವ್ರಿಗೆ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿದವ್ರಿಗೆ ಇದು ಗೋಚರಿಸುತ್ತೆ, ಅವನ ಪಾದ ಮಾತ್ರ ಇವ್ರಿಗೆ ಗೋಚರಿಸ್ತಾವೆ. ಅದಕ್ಕೆ ಆ ಪಾದ ಹಿಡಿತಾರೆ ಹೋಗಿ. ಮತ್ತು ಅವನ ತಪಸ್ಸಿನ ಬಲ, ಅವನ ತಪಸ್ಸಿನ ಪುಣ್ಯ, ಅವನ ತೀರ್ಥಯಾತ್ರೆ ಮಾಡಿದಂಥ ಪುಣ್ಯದ ಬಲ, ಅವನ ಸಂಚಿತ ಮಾಡಿದಂಥ ಒಂದು ಒಳ್ಳೆಯ ಕಾರ್ಯದ ಇರುತ್ತೆ, ಸತ್ಕರ್ಮದ ಬಲ, ಪೂಜಾ ಪುನಸ್ಕಾರದ ಬಲ ಎಲ್ಲ ಅವನ ಪಾದದೊಳಗೆ ಸೇರಿರುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಪಾದ ಹಿಡಿತಾರೆ ಅವರು. ಎದಕ್ಕೆ ಹಿಡಿತಾರೆ, ನಮಗೂ ಒಂದಿಷ್ಟು ಬರಲಿ ಅಂತೇಳಿ.
ಓಕೆ.
ಪಾದ ಹಿಡಿಯೋದಂದ್ರೆ ಅವನ ಪಾದ ಹಿಡಿದು ನಮಸ್ಕಾರ ಮಾಡಿದಾಗ ಅವನ ಪಾದದೊಳಗಿರೋ ಪುಣ್ಯ ಇವ್ರಿಗೆ ಬರುತ್ತೆ, ಇವ್ರ ಕರ್ಮ ಮುಟ್ಟ ಅವು ಗಂಟೆಗೊಳ್ಳುತ್ತೆ.
ಓಕೆ. ಅಂದರೆ ಪುಣ್ಯನೇ ಬರುತ್ತಾ ಪಾದ ಹಿಡಿದಾಗ? ಇಲ್ಲ
ಕೆಲವರು ಬರುತ್ತೆ, ಇನ್ನೇನು ಬರುತ್ತೆ.
ಕೆಲವರು ಈಗ ರೆಗ್ಯುಲರ್ ಆಗಿ ನಮ್ಮ ಒಂದು ಭಾರತೀಯ ಸಂಸ್ಕಾರ, ಈ ಸಂಸ್ಕೃತಿನಲ್ಲಿ ಏನಾಗೈತೆ, ಹಿರಿಯರನ್ನ ಕಂಡ್ರೆ ಅವ್ರಿಗೆ ಗೌರವಿಸಬೇಕು ಅನ್ನೋ ಉದ್ದೇಶಕ್ಕೆ, ಇಲ್ಲ ಯಾರಾದರೂ ಸ್ವಾಮಿಗಳು ಒಂದು ಕಾವಿ ಧರಿಸಿ ಬರೋ ಸ್ವಾಮಿಗಳನ್ನ ಕಂಡ್ರೆ ಸಾಕಷ್ಟು ಜನ ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ ಅವರಿಗೆ ಕಾಲಿಗೆ ಬಿದ್ದುಬಿಡೋದು, ಇದು ಒಂದು ಪದ್ಧತಿ ನಮ್ಮಲ್ಲಿ ಐತೆ. ಅದು ಯಾಕಂದರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ ಅನ್ನೋ ಥರ ಐತೆ. ಅದರಲ್ಲಿ ಆ ಒಳ್ಳೆ ಸ್ವಾಮಿ ಇದ್ದು ಅವರಿಂದ ಒಳ್ಳೆ ವಿಚಾರ ಬಂದರೆ ಅದು ಒಳ್ಳೇದೇ. ಬಟ್ ಅವರು ಕಾವಿ ಹಾಕೊಂಡು ಕೆಲವೊಂದಷ್ಟು ಮಂದಿ ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಅವರು ಆ ಥರದ್ದೊಂದು ಒಳ್ಳೆ ಥರ ಕಾಣಿಸಿಲ್ಲ ಅಂದಾಗ ಅವರಲ್ಲಿ ಕೆಟ್ಟದ್ದಿತ್ತು ಅಂದರೆ ಆ ಕೆಟ್ಟದ್ದೇನಾದರೂ ಬಂದ್ಬಿಡುತ್ತಾ?
ಕೆಟ್ಟದ್ದೇನು ಬರಂಗಿಲ್ಲ ರೀ. ಯಾಕಂದ್ರೆ ಇವನ ಭಾವನೆಗೆ ತಕ್ಕಂಗೆ ಅಲ್ಲಿ ಏನಪ್ಪ ಅಂದ್ರೆ ಫಲ ಸಿಗುತ್ತಾ. ಅವ್ರ ಭಾವನೆ ಏನೋ ಒಳ್ಳೇದಾಗ ಇಟ್ಕೊಂಡು ಹೋಗಿರ್ತಾರಿಲ್ಲ, ಅವ್ರು ಏನಂತಾರೆ, ಇವ್ರು ನಮ್ಮ ಪಾಲಿಗೆ ದೇವರು ಗುರುಗಳು ಅಂತ ತಿಳ್ಕೊಂಡಿರ್ತಾರೆ.
ಹೌದು.
ಅವನಲ್ಲಿ ಏನು ಪೂರ್ವ ಪುಣ್ಯ ಎಷ್ಟೆಷ್ಟು ಇರುತ್ತೆ ಅದು ಕಿತ್ಕೊಂಡ್ಬರುತ್ತೆ ಇವ್ರಿಗೆ.
ಒಳ್ಳೇದೇ ಬರುತ್ತೆ,
ಒಳ್ಳೇದೇ ಬರುತ್ತೆ, ಕೆಟ್ಟದ್ದೇನು ಬರಂಗಿಲ್ಲ. ಮತ್ತು ಇವ್ರ ಕರ್ಮ ಮುಟ್ಟ ಅವು ಹಿಡ್ಕೊಳ್ಳೋದಂತ ಶತಸಿದ್ಧ. ಒಳ್ಳೇದು ಆ ಕಡೆಯಿಂದ ಬಂತ ಕೆಟ್ಟದ್ದು ಈ ಕಡೆಯಿಂದ ಹೋಗಬೇಕಲ್ಲ, ಒಳ್ಳೇದೇ ಬರುತ್ತೆ, ಬೇರೆ ಏನು ಬರಂಗಿಲ್ಲ.
ಹಾಂ ಹಾಂ,
ಅದಕ್ಕೆ ಆ ಕಾರಣದಿಂದ ಕೆಲವು ಮಂದಿ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಪಾದ ಮುಟ್ಟಕ್ಕಲ್ಲ, ಒಟ್ಟ ಮನುಷ್ಯನ ಮುಟ್ಟಿಸ್ಕೊಳಕ್ಕೆ ಬಿಡಂಗಿಲ್ಲ. ಇಲ್ಲಿ ಬಂದಾರ ಏನೋ ಅಲ್ಲೇ ಅಲ್ಲೇ ನಮಸ್ಕಾರ ಮಾಡಿ ಆ ಕಡೆ ಹೋಗೋದು, ಹಂಗತ್ತೆ ಕೆಲವು ಮಂದಿ ಇದ್ದರು.
ದೂರ ಕಳಿಸ್ತಾರೆ.
ಅದು ಎದಕ್ಕಂದ್ರೆ ಇದೇ ಕಾರಣದಿಂದ ಮುಟ್ಟಿಸ್ಕೊಳ್ಳೋದಿಲ್ಲ.
ಸೊ ಇದು ಇಂಪಾರ್ಟೆಂಟ್ ಐತೆ ಈ ವಿಚಾರ, ಯಾಕಂದರೆ ಈ ಸಾಮಾನ್ಯ ಜನಕ್ಕೆ ಇದು ತಿಳುವಳಿಕೆ ಇಲ್ಲ.
ತಿಳುವಳಿಕೆ ಎಲ್ಲ ಅಲ್ಲಿ ಆ ಸೈಡ್ ಎಲ್ಲ ಭಾಳ ಮಂದಿಗೆ ಐತೆ ರೀ ನಮ್ಮ ಕಡೆ. ಇಲ್ಲಿ ಐತೋ ಇಲ್ಲ ಯಾರಿಗೆ ಗೊತ್ತು.
ಹೌದು. ಸೊ ಇದೆಲ್ಲ ಒಂದಷ್ಟು ವಿಚಾರಗಳು. ಆಮೇಲೆ ಸಾಕಷ್ಟು ಇವೆಲ್ಲ ತುಂಬ ಇಂಪಾರ್ಟೆಂಟ್, ನಮ್ಮ ಸಂಸ್ಕಾರನ ತಿಳಿಸುವಂಥ ವಿಚಾರಗಳಿವೆಲ್ಲ. ಇದ್ರ ಬಗ್ಗೆ ಒಂದು ಅಚ್ಚುಕಟ್ಟು ಮಾಹಿತಿ ನೀವು ಹೇಳ್ತಾ ಇದ್ದೀರಾ. ಅದಾದಮೇಲೆ ನೆಕ್ಸ್ಟ್ ಎಪಿಸೋಡಲ್ಲಿ ಒಂದು ಸ್ವಲ್ಪ ಈ ಗ್ಯಾಲಕ್ಸಿ ಬಗ್ಗೆ, ಈ ಕಾಸ್ಮಿಕ್ ಎನರ್ಜಿಗಳ ಬಗ್ಗೆ ಮಾತಾಡೋಣ ಅಂತ, ಅದ್ರ ಮುಂದಿನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.